ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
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 ಹಾಂ, ಹೇಳ್ರಿ.
ಇದೊಂದು ಫೋರ್ಸ್ ತೂಫಾನ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ದಲ್ಲ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದು?
ಎರಡು ಸಾವಿರ ಹತ್ತು ಸರ್.
ಎರಡು ಸಾವಿರದ ಹತ್ತು. ಓನರು?
ಓನರು ಎಂಟು ಓನರ್ ಆಗಿದೆ ಸರ್.
ಎಂಟು ಓನರ್ ಆಗಿದ್ದಾರೆ.
ಹಾಂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನು ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗು ಒಂದು ಲಕ್ಷದ ಎಂಬತ್ತು ಸಾವಿರ ಆಗಿದೆ.
ಒಂದು ಎಂಬತ್ತು ಇದೆಯಾ?
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಮೊನ್ನೆ ಒಂದು ಎರಡು ದಿನ ಆಯ್ತು ಸರ್, ನಾಲ್ಕು ಟೈರ್.
ಹ್ಮ್ ಇದು ಫೀಚರ್ಸ್ ಏನ್ ಬರ್ತದೆ ಇಂಟೀರಿಯರ್ ಗಾಡಿ?
ಇದೆ ಮ್ಯೂಸಿಕ್ ಸಿಸ್ಟಮು, ಎಂ ಪ್ಲೇ, ಊಪರ್ ಎಲ್ಲ ಇದೆ ಸರ್, ಸಬ್ ಊಪರ್.
ಹ್ಮ್ ಹೌದಾ?
ಹಾಂ.
ಎಷ್ಟು ಸೀಟರ್ ಗಾಡಿ ಇದು? ಹದಿನೈದು ಹನ್ನೆರಡು ಸೀಟರಾ?
ಹದಿಮೂರು ಸರ್.
ಹದಿನಾಲ್ಕ?
ಹಾಂ.
ಮೈಲೇಜ್ ಎಷ್ಟು ಬರ್ತದೆ ಇದು?
ಹದಿಮೂರು ಹದಿನಾಲ್ಕು ಕೊಡ್ತೀವಿ ಸರ್.
ಹದಿಮೂರು ಹದಿನಾಲ್ಕು.
ಹಾಂ.
ಕ್ರೂಸ್ ಟ್ರ್ಯಾಕ್ಸ್ ತೂಫಾನ್ ಅಲ್ವಾ ಇದು?
ಹಾಂ ರೀ.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿರಲ್ಲ?
ರೀಪೇಂಟ್ ಆಗಿದೆ ಸರ್, ಆಕ್ಸಿಡೆಂಟ್ ಆಗಿಲ್ಲ.
ರಿಪೇಂಟ್ ಆಗಿದೆಯಾ?
ಹಾಂ, ರೀಪೇಂಟ್ ಆಗಿದೆ ಸರ್.
ಓಕೆ ಓಕೆ ಲೊಕೇಶನ್ ಎಲ್ಲಿ ಗಾಡಿ ಇರೋದು ಇದು?
ಇದು ಗುಲ್ಬರ್ಗ ಜಿಲ್ಲೆ, ಚಿತ್ತಾಪುರ ತಾಲೂಕು, ಕರ್ದಳ್ಳಿ ಡಿಸ್ಟ್ರಿಕ್ಟ್.
ಎಷ್ಟು ಹೇಳ್ತಾ ಇದ್ದೀರಾ ಗಾಡಿಗೆ ರೇಟು?
ಇದಕ್ಕೂ ಐದು ಎಂಬತ್ತು ಹೇಳ್ತೇವೆ.
ಐದು ಲಕ್ಷದ ಎಂಬತ್ತು ಸಾವಿರನಾ?
ಹಾಂ.
ಮಾಡಲ್ ಎಷ್ಟಂದ್ರೆ ಇದು ಗಾಡಿ?
ಆತು.
ಎರಡ್ ಸಾವಿರದ
ಆಯ್ತು ರೀ.
ಹತ್ತರ ಮಾಡಲು.
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಹತ್ತು ಸಾವಿರ ಕಮ್ಮಿ ಮಾಡಿ ಕೊಡೋಣ.
ಒಂದು ಹತ್ತು ಸಾವಿರ ಕಮ್ಮಿ ಕೊಡ್ತೀರಾ?
ಹಾಂ ರೀ, ಆಯ್ತು.
ಓಕೆ ಓಕೆ ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಸರಿ ಸರ್ ಸರಿ.
Thank you.